ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಮಾಡಿದ್ದೀನಿ ಕಡಲೆಕಾಳಿನ ಕಬಾಬು. ಯಾವಾಗಲೂ ಅದೇ ಬೋಂಡ ಬಜ್ಜಿ ಮಾಡ್ಕೊಂಡು ತಿನ್ನೋ ಬದಲು ಸ್ವಲ್ಪ ಡಿಫ್ರೆಂಟಾಗಿ ಏನಾದ್ರು ಮಾಡೋಣ ಅಂತ ಕಡಲೆಕಾಳು ಕಬಾಬ್ ಮಾಡಿದೆ. ನೋಡಿ, ಕಡಲೆಕಾಳು ಕಬಾಬ್ ಮಾಡೋದಕ್ಕೆ ಮೊದಲಿಗೆ ನಾನು ಕಡಲೆಕಾಳು ನೆನೆಸಿರೋ ಅಂಥ ಕಡಲೆಕಾಳನ್ನು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದ್ದೀನಿ. ಕುಕ್ಕರಲ್ಲಿ ಬೇಯಿಸಿದೆ, ಒಂದು 3 ವಿಸಲ್ ಕೊಟ್ಟೆ, ಚೆನ್ನಾಗಿ ಬೆಂದಿದೆ. ಮೊದಲು 6ರಿಂದ 8 ಗಂಟೆ ಇದನ್ನು ನೆನೆಸಬೇಕು. ಕಡಲೆಕಾಳು ನೆನೆಸಿರುವಂಥ ಕಡಲೆಕಾಳನ್ನು ಉಪ್ಪು ಹಾಕಿ ಬೇಯಿಸಿದ್ದೀನಿ. ಈಗ ಒಂದು ಮಿಕ್ಸಿ ಜಾರಿಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೀರು ಹಾಕದೇನೆ ಗ್ರೈಂಡ್ ಮಾಡಬೇಕು. ಇದ್ರ ಜೊತೆಗೆ ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ ಪೌಡರ್ ಮತ್ತು ಜೀರಾ ಪೌಡರ್, ಚಾಟ್ ಮಸಾಲ, ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ತೀನಿ. ನಾನು ಕಡಲೆಕಾಳಿಗೆ ಬೇಯುವಾಗ ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ಉಪ್ಪು ಹಾಕಿ ಇದಿಷ್ಟನ್ನು ಗ್ರೈಂಡ್ ಮಾಡ್ಕೊತೀನಿ. ನೋಡಿ, ಈ ರೀತಿ ಆಗಿದೆ. ಈಗ ಇದಕ್ಕೆ ಬೇಯಿಸಿರುವಂಥ ಕಡಲೆಕಾಳನ್ನು ಹಾಕಿ ಗ್ರೈಂಡ್ ಮಾಡ್ತೀನಿ. ತುಂಬ ನೈಸಾಗಿ ಮಾಡೋದು ಬೇಡ, ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡಬೇಕು. ಚೆನ್ನಾಗಾಗುತ್ತೆ ಕಡಲೆಕಾಳು ಕಬಾಬ್. ನಾನು ಇದು ಮೊದಲನೇ ಸಾರಿ ಮಾಡಿದೆ, ಸ್ವಲ್ಪ ಡಿಫ್ರೆಂಟಾಗಿ ಏನಾದ್ರು ಮಾಡ್ಕೊಂಡು ತಿನ್ನೋಣ ಅಂತ. ಈಗ ನೋಡಿ, ಗ್ರೈಂಡ್ ಮಾಡಿರೋವಂಥದ್ದನ್ನು ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ. ಚೆನ್ನಾಗಾಗಿತ್ತು. ಸ್ವಲ್ಪ ಖಾರ ಖಾರವಾಗಿ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಾಗತ್ತೆ, ಗರ್ಗರಿಯಾಗತ್ತೆ. ಇದು ನೆಂಚ್ಕೊಳಕ್ಕೆ ತಿನ್ಬೋದು ಅಥವಾ ಸಂಜೆ ಸ್ನ್ಯಾಕ್ಸ್ ಜೊತೆಗೆ ತಿನ್ಬೋದು, ಚೆನ್ನಾಗಾಗತ್ತೆ. ಈಗ ಇದಕ್ಕೆ ಒಂದೆರಡು ಸ್ಪೂನ್ ಕಡಲೆ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿ ಆದಮೇಲೆ ಈ ರೀತಿ ವಡೆ ಹೇಗೆ ಮಾಮೂಲಿಯಾಗಿ ವಡೆ ಮಾಡ್ತೀವಲ್ಲ ಆ ರೀತಿ ಶೇಪ್ ಕೊಟ್ಟು ನೋಡಿ, ಈ ರೀತಿ ಮಾಡ್ಕೊಂಡು ನಾನು ಫಸ್ಟು ತವಾದಲ್ಲಿ ಫ್ರೈ ಮಾಡೋಣ ಅಂತ ಟ್ರೈ ಮಾಡಿದೆ. ತವಾ ಚೆನ್ನಾಗಿ ಬಿಸಿ ಮಾಡಿ ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇದರಲ್ಲಿ ಫ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಇದು ಚೆನ್ನಾಗಿ ಬರಲಿಲ್ಲ, ನನಗೆ ಸರಿ ಆಗಲಿಲ್ಲ ತವಾದಲ್ಲಿ ಫ್ರೈ ಮಾಡಿದ್ದು. ಅದಕ್ಕೆ ನಾನು ಬಾಣಲೆ ಇಟ್ಟು ಬಾಣಲೆ ಎಣ್ಣೆ ಹಾಕಿ ಡೀಪ್ ಫ್ರೈ ಮಾಡಿದೆ. ಡೀಪ್ ಫ್ರೈ ಮಾಡಿದಾಗ ಇದು ತುಂಬ ಚೆನ್ನಾಗಾಯಿತು. ಮೀಡಿಯಮ್ ಉರಿ ಇಟ್ಕೊಂಡು ಡೀಪ್ ಫ್ರೈ ಮಾಡಿ ಕೆಂಪಗಾಗೋ ತನಕ ಫ್ರೈ ಮಾಡಿ ತೆಗೆದ್ರೆ ತುಂಬಾ ಚೆನ್ನಾಗಾಗುತ್ತೆ ಇದು ಗರ್ಗರಿಯಾಗಿ. ಈ ರೀತಿ ಒಂದು ಸಲ ಮಾಡಿ ನೋಡಿ, ಚೆನ್ನಾಗಾಗತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.